Hello friends, welcome back to my channel. ಈ ವಿಡಿಯೋದಲ್ಲಿ ತೆಂಗಿನಕಾಯಿ ಐಸ್ ಕ್ರೀಮನ್ನು ಹೇಗೆ ಮನೆಯಲ್ಲೇ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಬಿಸಿಲಿದೆ, ಮಕ್ಕಳು ಮನೆಯಲ್ಲೇ ಇರ್ತಾರೆ ರಜದಲ್ಲಿ. ಹಾಗಾಗಿ ಅಂಗಡಿಯಲ್ಲಿ ತಂದು ಐಸ್ ಕ್ರೀಮನ್ನು ದಿನ ಕೊಡೋದಕ್ಕಿಂತ ಮನೆಯಲ್ಲಿ ಈ ಥರ ಫ್ರೆಶ್ ಆಗಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಆ ತೆಂಗಿನಕಾಯಲ್ಲಿ ನಮಗೆ ಅದು ತುಂಬ ವೈಟ್ ಕಲರಾಗಿ ಪೇಸ್ಟ್ ಬರಬೇಕಂದ್ರೆ ಈ ರೀತಿ ಅದನ್ನು ಬೇಯಿಸ್ಕೋಬೇಕಾಗುತ್ತೆ, ರೆಡಿ ಮಾಡ್ಕೋಬೇಕಾಗುತ್ತೆ. ಒಂದು ತೆಂಗಿನಕಾಯಿನ ನೀಟಾಗಿ ಮೇಲೆ ಎಲ್ಲ ಸಿಪ್ಪೆ ತೆಗೆದು ಒಂದು ನಾಲ್ಕು ವಿಷಿಲ್ ತೊಗೊಳ್ಬೇಕಾಗತ್ತೆ. ಇದನ್ನು ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ಕುಕ್ಕರಿಗೆ ಇದನ್ನು ಹಾಕಿದರೆ ಎಲ್ಲಿ ಹಾರುತ್ತೋ ಏನು ಅಂತ. ಯಾಕಂದರೆ ನಾನು ಒಂದೆರಡು ಸಲ ಮಾಡಿದ್ದೀನಿ ಇದನ್ನು, ಏನೂ ಆಗಲ್ಲ. ಆರಾಮವಾಗಿ ಒಂದು ನಾಲ್ಕರಿಂದ ಐದು ವಿಷಿಲ್ ತೊಗೊಳ್ಳಿ. ಈ ಥರ ತೆಂಗಿನಕಾಯಿನ ಬೇಯಿಸ್ಕೊಳ್ಳೋದ್ರಿಂದ
ತುಂಬ ಚೆನ್ನಾಗಿ ವೈಟಾಗಿ ಕಲರ್ ಕೊಡುತ್ತೆ. ನೋಡಿ, ಇವಾಗ ಐದು ವಿಶಿಲ್ ಆಯಿತು. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ತಣ್ಣಗಾದ ಮೇಲೆ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ಈಗ ಕಾಯಿ ರೆಡಿ ಇದೆ. ಇದನ್ನು ಈಗ ತಣ್ಣೀರಿಗೆ ಹಾಕ್ಕೊಂಡು ಬರೋಣ. ಸ್ವಲ್ಪ ಆರ್ಕೊಂಬರಲಿ ಇದು.
ತೆಂಗಿನಕಾಯಿ ಇವಾಗ ತಣ್ಣಗಾಗಿದೆ, ಈಗ ಒಡ್ಕೊಳ್ಳೋಣ. ಈಗ ನೋಡಿ, ಒಡೆದಾದ್ಮೇಲೆ ಎಷ್ಟು ಚೆನ್ನಾಗಿ ಇದು ನೀಟಾಗಿ ಬಿಡಿಸ್ಕೊಳ್ಳುತ್ತೆ ಅಂತ. ಇದರ ನೀರಿರುತ್ತೆ, ಸ್ವಲ್ಪ ತಕ್ಕೊಂಡು ನೋಡಿ ಆರಾಮಾಗಿ ಒಂದು ಸ್ವಲ್ಪ ಹೀಗೆ ಎತ್ತಿದರೆ ಸಾಕೆ, ಬಂದೇ ಬಿಡುತ್ತೆ. ಸಿಪ್ಪೆ ಎಲ್ಲ ತೆಕ್ಕೊಂಡು ಒಂದು ಚಾಕು ಸಹಾಯದಿಂದ ನೀಟಾಗಿ ಸೈಡ್ ಸೈಡೆಲ್ಲ ಬಿಡಿಸ್ಕೊಂಡು ನಂತರ ಇದು ಆರಾಮಾಗಿ ಬಂದುಬಿಡುತ್ತೆ. ಸೈಡ್ ಸೈಡೆಲ್ಲ ಚಾಕುದಿಂದ ಈ ಥರ ಮಾಡಿ ಸ್ವಲ್ಪ ಟ್ಯಾಪ್ ಮಾಡ್ಕೋಬೇಕು ಅದೇ ಚಾಕುದಿಂದ. ನೋಡಿ ಎಷ್ಟು ಆರಾಮಾಗಿ ಈ ಕಾಯಿ ಎದ್ದು ಬರುತ್ತೆ ಅಂತ ನೀವೇ ನೋಡ್ಬೋದು, ನೋಡ್ತಾ ಇರ್ಬೋದು ನೀವು. ಐಸ್ ಕ್ರೀಮ್ ಮಾಡೋಕ್ಕೆ ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ಐಸ್ ಕ್ರೀಮ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಕೂಡ ಅಷ್ಟೇ ಆರಾಮವಾಗಿ ನೋಡಿ ಸ್ವಲ್ಪ ಬಿಡಿಸ್ಬಿಟ್ಟು ನಂತರ ಇದು ಓಪನ್ ಆಗುತ್ತೆ. ಈಗ ನೋಡಿ, ಕಾಯಿನ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ಇದ್ರ ಮೇಲಿರೋ ಸಿಪ್ಪೆ ಎಲ್ಲ ತಕ್ಕೊಳ್ಳೋಣ. ಇದು ಬೇಯಿಸಿರೋದ್ರಿಂದ ಸಿಪ್ಪೆ ಅಲ್ಲೇ ಹೋಗಿದೆ, ಅಂದರೆ ಚಿಪ್ಪಲ್ಲೇ ಸಿ ಸಿಪ್ ಚಿಪ್ಪಲ್ಲೇ ಅದು ಅಂಟ್ಕೊಂಡಿದೆ. ಹಾಗಾಗಿ ಇದಕ್ಕೆ ಜಾಸ್ತಿ ಸಿಪ್ಪೆ ಬಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಇದನ್ನು ಸಿಪ್ಪೆ ತೆಗಿಬೋದು. ಏನಾದರೂ ನಾವು ಬೇಯಿಸಿಲ್ಲ ಅಂದರೆ ಸ್ವಲ್ಪ ಗಟ್ಟಿ ಆಗುತ್ತೆ, ಇದು ಸಿಪ್ಪೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ. ನೋಡಿ, ಎಲ್ಲ ಎರಡೂ ಹೋಳನ್ನು ನೀಟಾಗಿ ನಾವು ಇದನ್ನು ಸಿಪ್ಪೆಯನ್ನು ತೆಕ್ಕೊಳ್ಳೋಣ.
ಅದೇ ರೀತಿ ಎರಡು ಹೋಳುಗಳನ್ನು ನೀಟಾಗಿ ತೊಳ್ಕೊಂಡು ಸಿಪ್ಪೆ ತಕ್ಕೊಂಡು ಇವಾಗ ಸಣ್ಣ ಸಣ್ಣದಾಗಿ ತುಂಡು ಮಾಡ್ಕೊಳ್ತಾ ಇದ್ದೀನಿ.
ಅಂದರೆ ಮಿಕ್ಸಿಗೆ ನೀಟಾಗಿ ಗ್ರೈಂಡ್ ಆಗಬೇಕು, ಹಾಗೆ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇದೇ ಥರ ಎರಡು ಹೋಳುಗಳನ್ನು ಸಣ್ಣ ಸಣ್ಣಾಗಿ ಪೀಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಎರಡು ಹೋಳು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ. ಒಂದು ಬೌಲ್ ಮೆಜರ್ಮೆಂಟಲ್ಲಿ ಈ ಒಂದು ಬೌಲ್ ಮೆಜರ್ಮೆಂಟ್ ಫುಲ್ಲಾಗಿ ಒಂದು ಪೀಸಸ್ನ ತೊಗೊಂಡಿದ್ದೀನಿ. ಈ ಥರ ಮೆಜರ್ಮೆಂಟ್ ಮಾಡಿಕೊಂಡ್ರೆ ನಾವು ಹಾಲು ಮತ್ತು ಸಕ್ಕರೆ ಹಾಕೋಕ್ಕೆ ಕರೆಕ್ಟಾಗಿ ಹದ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಥರ ಒಂದು ಮೆಜರ್ಮೆಂಟ್ ಮಾಡ್ಕೊಂಬಿಡಿ. ಈಗ ಮಿಕ್ಸಿಗೆ ಹಾಕಿ ಇದನ್ನು ಒಂದು ಪೌಡ್ರ್ ಮಾಡ್ಕೊಳ್ಳೋಣ. ನೀರು ಹಾಕಬಾರ್ದು. ಇವಾಗ ಪೌಡ್ರ್ ಮಾಡ್ಕೊಂಡ್ಮೇಲೆ ಮತ್ತೆ ಪೇ ಪೇಸ್ಟ್ ಮಾಡ್ಕೋಬೇಕಾಗತ್ತೆ ಇದನ್ನು. ನೋಡಿ, ಇವಾಗ ಸಣ್ಣದಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಲು, ನಾನು ಒಂದು ಬೌಲ್ ಹಾಲಲ್ಲಿ ಅರ್ಧ ಬೌಲ್ ಹಾಲನ್ನು ರುಬ್ಬಕ್ಕೆ ಹಾಕಿದ್ದೀನಿ, ಇನ್ನು ಅರ್ಧ ಬೌಲ್ ಹಾಲನ್ನು ಹಾಗೆ ಇಟ್ಕೊಂಡಿದ್ದೀನಿ. ಇದನ್ನೀಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಈ ಒಂದು ಪೇಸ್ಟ್ ರೆಡಿ ಇದೆ. ತುಂಬ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು, ತರಿ ತರಿಯಾಗಿ ಇರಬಾರ್ದು. ನೋಡಿ, ಪೇಸ್ಟನ್ನು ಪಕ್ಕದಲ್ಲಿಟ್ಕೊಂಡು ಇವಾಗ ನಾನಿಲ್ಲಿ ಎರಡು ಬೌಲ್ ಹಾಲು ತೊಗೊಂಡಿರೋದು. ಅರ್ಧ ಬೌಲು ರುಬ್ಬಕ್ಕೆ ಹಾಕಿದ್ದೀನಿ, ಇನ್ನು ಅರ್ಧ ಬೌಲ್ ಇಟ್ಕೊಂಡಿದ್ದೀನಿ. ಇನ್ನೊಂದು ಬೌಲು ಅದನ್ನು ಕಲಿಸ್ಕೊಳಕ್ಕೆ ಬೇಕಾಗುತ್ತೆ. ಆ ಅರ್ಧ ಬೌಲ್ ಹಾಲಿಗೆ ಒಂದೇ ಒಂದು ಚಮಚದಷ್ಟು ಕಾರ್ನ್ಫ್ಲವರ್ ಹಾಕ್ಕೊಳ್ಳೋಣ. ಕಾರ್ನ್ಫ್ಲವರ್ ಬಿಟ್ಟು ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಕಡಲೆ ಹಿಟ್ಟು ಅಂತ ಹಾಕಕ್ಕೆ ಹೋಗಬೇಡಿ, ಚೆನ್ನಾಗಾಗಲ್ಲ. ಕಾರ್ನ್ಫ್ಲವರೇ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಗಂಟಾಗ್ದಿರ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಚಮ್ ಒಂದು ಕಾಯಿಗೆ ಒಂದು ಚಮಚದಷ್ಟು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿಯಾಗಿದೆ. ಇವಾಗ ಅದೇ ಬೌಲ್ ಮೆಜರ್ಮೆಂಟಲ್ಲಿ ಒಂದು ಬೌಲ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಅದೇ ಬೌಲ್ ಮೆಜರ್ಮೆಂಟಲ್ಲಿ ಹಾಲು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ಗಟ್ಟಿ ಹಾಲು, ಕಾಯಿಸಿರೋ ಹಾಲು ತೊಗೊಂಡ್ರೆ ಸಾಕಾಗುತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ದೊಡ್ಡ ಉರಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಈ ಸಕ್ಕರೆ ಹಾಲು ಚೆನ್ನಾಗಿ ಕರಗಬೇಕು. ತಕ್ಷಣವೇ ಕಾರ್ನ್ಫ್ಲೋರ್ ಕಲಸಿಟ್ಟಿರೋ ಹಾಲನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಕಿ ಇವಾಗ ಚೆನ್ನಾಗಿ ಗಂಟಾಗ್ದಿರ ಮಿಕ್ಸ್ ಮಾಡ್ತಾನೇ ಇರಬೇಕು. ಅದು ಸ್ವಲ್ಪ ಗಟ್ಟಿ ಬರುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಕಾರ್ನ್ಫ್ಲವರ್ ಹಾಕಿದ್ರಿಂದ. ಸಿಮ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಕೈಯಾಡಿಸ್ತಾನೆ ಇರಬೇಕು. ಇವಾಗ ಒಂದು ಹದಕ್ಕೆ ಬಂದಿದೆ ನೋಡಿ, ಕಲರ್ ಕೂಡ ತುಂಬ ಚೆನ್ನಾಗಿ ಮಂದಗೆ ಬಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡಿ ಇದನ್ನು ತಣ್ಣಗಾಗಕ್ಕೆ ಬಿಡೋಣ.
ನೋಡಿ, ಇವಾಗ ಮಿಕ್ಸಿ ಜಾರಲ್ಲಿ ಪೇಸ್ಟ್ ರೆಡಿ ಇದೆ. ಇವಾಗ ತಣ್ಣಗಾಗಿದೆ ನೋಡಿ. ಈ ಒಂದು ಕಾರ್ನ್ಫ್ಲವರ್ ಮಿಕ್ಸ್ ತಣ್ಣಗಾಗಿದೆ. ಈ ತಣ್ಣಗಾಗಿರೋ ಮಿಕ್ಸನ್ನು ಜಾರಿಗೆ ಹಾಕ್ಕೊಳ್ಳೋಣ. ಮತ್ತೆ ಒಂದು ರೌಂಡ್ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಕರೆಕ್ಟಾಗಿರೋ ಪ್ರೊಸೀಜರ್ ಮಾಡಿದರೆ ಕರೆಕ್ಟಾಗಿರೋ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಸ್ವಲ್ಪ ಕೂಡ ವ್ಯತ್ಯಾಸ ಆಗಬಾರ್ದು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಚೆನ್ನಾಗಿ ಒಂದು ಸೌಟಿಂದ ಮಿಕ್ಸ್ ಮಾಡಿಕೊಂಡು ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ. ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದೆ ಹಾಗೆ ನೀವು ಮಾಡಿಕೊಂಡ್ರೆ ಪೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಪರ್ಫೆಕ್ಟಾಗಿ ಬಂದಿದೆ. ಈ ಹದಕ್ಕೆ ಇದಿರಬೇಕು. ಇದು ನಿಮ್ಮ ಹತ್ರ ಐಸ್ ಕ್ರೀಮ್ ಮೋಲ್ಡ್ ಇದ್ದರೆ ಅದನ್ನು ತೊಗೊಳ್ಳಿ. ಅದು ಯಾವುದು ಇಲ್ಲ ಅಂದರೆ ಪರವಾಗಿಲ್ಲ. ಬಾಕ್ಸ್, ಸ್ಟೀಲ್ ಬಾಕ್ಸ್ ಇರುತ್ತೆ, ಚಿಪ್ಗಳಿರುತ್ತೆ, ಬೌಲ್ಗಳಿರುತ್ತೆ, ಯಾವುದಕ್ಕಾದರೂ ಹಾಕಿ ನೀವು ಐಸ್ ಕ್ರೀಮನ್ನು ಮಾಡ್ಕೋಬೋದು. ನಾನಿಲ್ಲಿ ಒಂದು ಸಣ್ಣ ಬಾಕ್ಸ್ ತೊಗೊಂಡಿದ್ದೀನಿ, ಹಾಗೆ ಚಿಪ್ ತೊಗೊಂಡಿದ್ದೀನಿ. ನಾವು ಕಾಯಿ ಮಾಡ್ಕೊ ಕಾಯಿನ ಓಪನ್ ಮಾಡಿದ್ದೀವಲ್ಲ ಅದೇ ಚಿಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಟೀ ಕುಡಿಯೋ ಕಪ್ ಕೂಡ ಇದು ಇದಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ, ಒಂದು ಬಾಕ್ಸ್, ಒಂದು ಚಿಪ್, ಹಾಗೆ ಒಂದು ಟೀ ಕುಡಿಯೋ ಕಪ್ಪಷ್ಟು ಈ ಪೇಸ್ಟ್ ಆಗಿದೆ. ನೋಡಿ, ಇವಾಗ ಕರೆಕ್ಟಾಗಿ ಒಂದು ಮೂರು ಬೌಲಷ್ಟು ಬಂದಿದೆ, ಒಂದು ಬಾಕ್ಸು, ಚಿಪ್ಪು, ಹಾಗೆ ಒಂದು ಕಪ್ಪು. ಇದಕ್ಕೆ ನಿಮ್ಮ ಹತ್ರ ಏನಾದರೂ ಅಲ್ಯೂಮಿನಿಯಂ ಫಾಯಿಲ್ ಶೀಟ್ ಏನಾದರೂ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ಎಲ್ಲದಕ್ಕೂ ಹಾಕಿಬಿಡಿ. ಸ್ಕ್ವಯರ್ ರೀತಿ ಕಟ್ ಮಾಡಿಕೊಂಡು ಎಲ್ಲದಕ್ಕೂ ಈ ಥರ ಮುಚ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಐಸ್ ಕ್ರೀಮ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಐಸ್ ಕ್ರೀಮ್ ಕಡ್ಡಿನ ಹಾಕೋಬೋದು. ಸ್ವಲ್ಪ ಹೋಲ್ ಮಾಡಿ ಎಲ್ಲದಕ್ಕೂ ಐಸ್ ಕ್ರೀಮ್ ಕಡ್ಡಿನ ನಾವು ಹಾಕೋಬೋದು. ಈ ಬಾಕ್ಸಿಗೆ ಸ್ವಲ್ಪ ಹೋಲ್ ಮಾಡಿ ಎತ್ತಿಬಿಡ್ತೀನಿ, ಯಾಕಂದರೆ ಇದನ್ನು ಕ್ಯಾಪ್ ಹಾಕಿ ಮುಚ್ಕೊಂಬಿಡೋಣ. ಈಗ ಈ ಒಂದು ಕಪ್ಪಿಗೂ ಒಂದು ಐಸ್ ಕ್ರೀಮ್ ಕಡ್ಡಿ, ಹಾಗೆ ಚಿಪ್ಪು ಚಿಪ್ಪಲ್ಲಿ ಹಾಕಿರೋ ಒಂದು ಪೇಸ್ಟಿಗೂ ಕೂಡ ಒಂದು ಕಡ್ಡಿ ಹಾಕಿ ಒಂದು ನೈಟ್ ಫುಲ್ ಇದನ್ನು ಇಡೋಣ. ಐಸ್ ಕ್ರೀಮ್ ಸೂಪರಾಗಿ ರೆಡಿಯಾಗುತ್ತೆ. ಈಗ ಬನ್ನಿ, ಒನ್ ನೈಟ್ ಆದಮೇಲೆ ಮತ್ತೆ ತೋರಿಸ್ತಾ ಇದ್ದೀನಿ ಐಸ್ ಕ್ರೀಮ್ ಹೇಗೆ ರೆಡಿಯಾಗಿದೆ ಅಂತ ನೋಡೋಣ. ಮಕ್ಕಳಿಗೆ ಇಷ್ಟವಾಗುವಂತಹ ಹಾಗೆ ಈ ಬೇಸಿಗೆಗೆ ತಂಪಾಗಿರುವ ಮನೆಯಲ್ಲೇ ಫ್ರೆಶ್ ಆಗಿ ಮಾಡಿರುವ ಐಸ್ ಕ್ರೀಮ್ ರೆಡಿಯಾಗಿದೆ ನೋಡಿ. ಇದನ್ನೀಗ ಓಪನ್ ಮಾಡೋದಕ್ಕಿಂತ ಮುಂಚೆ ತಣ್ಣೀರನ್ನು ಒಂದು ಬೌಲಲ್ಲಿ ಇಟ್ಕೋಬೇಕು, ಯಾಕಂದರೆ ನೀಟಾಗಿ ಬರುತ್ತೆ ಬಾಕ್ಸಿಂದ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ಅಲ್ಲ. ಸ್ವಲ್ಪ ಒಂದೇ ಒಂದು ಎರಡು ಸೆಕೆಂಡಷ್ಟು ಹೀಗೆ ಇಟ್ಕೊಂಡು ಒಂದು ಚಾಕು ಚುಚ್ಬಿಟ್ಟು ಸ್ವಲ್ಪ ಹೀಗೆ ನಾವು ಈ ಥರ ತಿರುಗಿಸಿದ್ರೆ ಸಾಕು, ಓಪನ್ ಆಗಿಬಿಡುತ್ತೆ. ನಂತರ ಇದನ್ನು ಒಂದು ಪ್ಲೇಟಿಗೆ ಹಾಕಿ ಕಟ್ ಮಾಡ್ಕೊಳ್ಬೋದು.
ನೋಡಿ, ಇದು ನೀಟಾಗಿ ಬಿಟ್ಕೊಂಡಿದೆ ಸೈಡ್ಸ್ ಎಲ್ಲ. ಈಗ ಇದನ್ನು ಒಂದು ಈ ಥರ ಟ್ಯಾಪ್ ಮಾಡಿಕೊಂಡ್ರೆ ನೀಟಾಗಿ ಓಪನ್ ಆಗುತ್ತೆ. ನೋಡಿ, ಇವಾಗ ಈ ಥರ ಟ್ಯಾಪ್ ಮಾಡಿ ಓಪನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇವಾಗ ಈ ಟೀ ಕಪ್ಪಲ್ಲಿ ಆಗಿರೋ ಐಸ್ ಕ್ರೀಮನ್ನು ನೋಡೋಣ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ರುಚಿ ರುಚಿಯಾಗಿರೋ ಕೊಕೊನಟ್ ಐಸ್ ಕ್ರೀಮ್ ಫ್ರೆಶ್ ಆಗಿ ಮನೆಯಲ್ಲೇ ಮಾಡಿರೋದು ತುಂಬ ರುಚಿಯಾಗಿ ಬಂದಿತ್ತು. ನೀವು ಕೂಡ ಮಾಡ್ಬೋದು, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಈ ಬೇಸಿಗೆಯಲ್ಲಿ ತಂಪಾಗಿರೋ ಐಸ್ ಐಸ್ ಕ್ರೀಮ್ ತಿನ್ನಬೇಕು ಅನಿಸುತ್ತೆ. ಸುಮ್ಮನೆ ಅಂಗಡಿಗಳಲ್ಲಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಇದೇ ವಿಧಾನದಲ್ಲಿ ಮಾಡಿ ನೀವು ಕೂಡ ತಿನ್ಬೋದು ಸ್ನೇಹಿತರೆ. ಅದರಲ್ಲೂ ಈ ಚಿಪ್ಪಲ್ಲಿ ಮಾಡಿರೋ ಶೇಪ್ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ನೀವು ಬೇಕಿದ್ರೆ ಗೋಡಂಬಿ, ಬಾದಾಮ್, ದ್ರಾಕ್ಷಿ ಅದೆಲ್ಲ ನೀಟಾಗಿ ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಹಾಕೋಬೋದು. ಅದು ಹಾಕದೇ ಇದ್ರೂ ಪರವಾಗಿಲ್ಲ, ತುಂಬ ರುಚಿಯಾಗಿ ಬಂದಿತ್ತು ಈ ಕೊಕೊನಟ್ ಐಸ್ ಕ್ರೀಮ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.